ಈಗ ಜಯಶೀಲರಾಗಿದ್ದೀನಿ. ಇದಕ್ಕೆ ನನ್ನ ಸಮಾಜದ ಕುಲ ಬಾಂಧವರು ಅವ್ರಿಗೆಲ್ಲ ಮೊದಲಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಪ್ರಗತಿಪರ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ಇಂಥವ್ರು ಬೇಕಾಗ್ತದೆ. ಭಾಳ ಖುಷಿ ಆಗ್ತದೆ. ಈ ಸಮಾಜದಲ್ಲಿ ಭಾಳಷ್ಟು ಹಿಂದುಳಿದ ನೇಕಾರರು ಅವ್ರಿಗೆಲ್ಲ ಸಮಾಜದಲ್ಲಿ ಒಳ್ಳೆಯ ಕೆಲಸಗಳು ಕೊಡಲಿ.
ಅವ್ರು ಏನು ನಿರೀಕ್ಷೆ ಇದೆ ಅದಕ್ಕಿಂತ ಹೆಚ್ಚಾಗಿ ನಾವು ಕೆಲಸ ಮಾಡಿ ಸಮಾಜದ ಏಳಿಗೆಗಾಗಿ ನಾವು ಶ್ರಮಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಸಂಘ ಮತ್ತು ನಮ್ಮ ಸಂಸ್ಥೆಯನ್ನು ಮುಂದೆ ತರಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಸರ್ಕಾರದಲ್ಲಿ ಈ ಒಂದು ಮುಖಾಂತರ ನಾನು ಕೇಳ್ತೀನಿ. ಯಾಕಂದರೆ ಹೆಚ್ಚು ಬಡತನನೇ ನಮ್ಮಲ್ಲಿರೋದು.
ಇವತ್ತು ನಮ್ಮ ರೂಪಾ ಲಿಂಗೇಶ್ ಅವರು ನಮ್ಮ ಆತ್ಮೀಯರು. kuruhinasetty ಸಮಾಜದ ಚುನಾವಣೆಯಲ್ಲಿ ಅವರು ಅಧ್ಯಕ್ಷ ಸ್ಥಾನವನ್ನು ಗಳಿಸಿದ್ದಾರೆ. ಭಾಳ ಖುಷಿಯಾಗ್ತದೆ. ಆ ಒಂದು ಇದಕ್ಕೆ ಅವ್ರಿಗೆ ಶುಭಾಶಯಗಳು, ಅಭಿನಂದನೆಗಳು. ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡಲಿ, ಸಮಾಜದಲ್ಲಿ ಉತ್ತಮವಾದಂಥ, ಏಕೆಂದರೆ ನಾವೆಲ್ಲ ಹಿಂದುಳಿದ ಜನಾಂಗಕ್ಕೆ ಸೇರ್ಪಟ್ಟವರು. ಈ ಜನಾಂಗದಲ್ಲಿ ಭಾಳಷ್ಟು ಜನ ಯಾವುದೇ ಒಂದು ರಾಜಕೀಯದ ಮುಂಚೂಣಿಯಲ್ಲಿ ಬರಬೇಕು ಅಂದರೆ ಭಾಳಷ್ಟು ಕಷ್ಟ. ಅದರಲ್ಲೂ kuruhinasetty ಸಮಾಜ ನಮ್ಮ ರಾಜ್ಯದಲ್ಲಿ ಸುಮಾರು ಒಂದು 40ರಿಂದ ಒಂದು 50 ಲಕ್ಷ ಜನ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈ ಸಮಾಜಕ್ಕೆ ಭಾಳಷ್ಟು ಸರ್ಕಾರದಲ್ಲಿ ಆಗಂಥ ಕೆಲಸಗಳು, ಸಮಾಜಕ್ಕೆ ಶಿಕ್ಷಣ ಇರ್ಬೋದು, ಉದ್ಯೋಗ ಇರ್ಬೋದು, ಇವೆಲ್ಲ ಮಾಡಬೇಕು ಅಂತಂದರೆ ನಮ್ಮಂಥ ರೂಪಾ ಲಿಂಗೇಶ್ವರ ಅಂಥವ್ರು ಇರಬೇಕಾಗ್ತದೆ. ಈ ಸಮಾಜದಲ್ಲಿ ಒಳ್ಳೆ ಕೆಲಸಗಳು ಮಾಡಬೇಕು ಅಂತಂದರೆ ಸಮಾಜನ ಮುಂದಿನ ದಿನದಲ್ಲಿ ಒಳ್ಳೆ ಸಮಾಜನ ಒಂದು ಪ್ರಗತಿಪರ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ಇಂಥವ್ರು ಬೇಕಾಗ್ತದೆ. ಭಾಳ ಖುಷಿಯಾಗ್ತದೆ. ಈ ಸಮಾಜದಲ್ಲಿ ಭಾಳಷ್ಟು ಹಿಂದುಳಿದ ನೇಕಾರರು ಅವ್ರಿಗೆಲ್ಲ ಸಮಾಜದಲ್ಲಿ ಒಳ್ಳೆಯ ಕೆಲಸಗಳು ಕೊಡಲಿ. ಸಮಾಜದ ಕಲ್ಯಾಣ ಕಾರ್ಯಕ್ರಮಗಳನ್ನು ಸರ್ಕಾರದಲ್ಲಿ ಭಾಳಷ್ಟಿದೆ, ಅವನ್ನೆಲ್ಲ ಬಡವರಿಗೆ ತಲುಪಿಸ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಶುಭವನ್ನು ಕೋರ್ತಾಯಿದ್ದೀನಿ.
ಬಂದು ಶುಭ ಕೋರ್ತಿದ್ದಾರೆ. ಈ ಸಂದರ್ಭದಲ್ಲಿ ತಾವು ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಮೊದಲನೇದಾಗಿ ನಾನು kuruhinasetty ಕೇಂದ್ರ ಸಂಘದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿ ಈಗ ಜಯಶೀಲರಾಗಿದ್ದೀನಿ. ಇದಕ್ಕೆ ನನ್ನ ಸಮಾಜದ ಕುಲ ಬಾಂಧವರು ಮತ ಹಾಕಿ ನನಗೂ ಮತ್ತು ನನ್ನ ತಂಡದವ್ರಿಗೆ ಮತ ಹಾಕಿದ್ದಕ್ಕೆ ಅವ್ರಿಗೆಲ್ಲ ಮೊದಲಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಸರ್, ಈ ಬಾರಿ ತಾವು ಗೆದ್ದಿದ್ದೀರ, ಏನೆಲ್ಲ ಸಮಾಜ ಏನೆಲ್ಲ ನಿರೀಕ್ಷೆ ಮಾಡ್ಬೋದು ಸರ್ ತಮ್ಮಿಂದ?
ಈಗ ನಮ್ಮ ಮೊದಲ ಗುರಿ ನಮ್ಮದು ಒಂದೇ, ನಾವು ಸಾಕಮನ ಭವನ ಕಟ್ಟಬೇಕು ಅಂತ. ಈಗಾಗಲೇ ಸಾಕಷ್ಟು 15 ವರ್ಷ 20 ವರ್ಷಗಳಿಂದ ಈಗ ಬಂದಂಥ ಅಧಿಕಾರ ಸ್ವೀಕರಿಸಿದಂತೆಲ್ಲ ಅಧ್ಯಕ್ಷಗಳು ಕೂಡ ಕಟ್ತೀನಿ ಅಂದ್ಬಿಟ್ಟು ಅವ್ರ ಕೈಲಾಗಿಲ್ಲ. ಭಾಳ ನಿರೀಕ್ಷೆಯಿಂದ ಅವ್ರಿಗೆಲ್ಲ ನಮ್ಮ ಸಮಾಜದ ಕುಲ ಬಾಂಧವರು ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ರು. ಹೀಗಾಗಿ ಅವರಿಗೆ ನಮ್ಮ ಮೇಲೆ ಭಾಳ ನಿರೀಕ್ಷೆ ಇಟ್ಕೊಂಡು ತುಂಬ ವಿಶ್ವಾಸ ಇಟ್ಟು ಈ ಸಲ ನಮಗೆ ಜಯಶೀಲಾಗಿ ಮಾಡಿದ್ದಾರೆ. ನಮಗೂ ನಮ್ಮ ತಂಡಕ್ಕೆ ಅವ್ರು ಏನು ನಿರೀಕ್ಷೆ ಇದೆ ಅದಕ್ಕಿಂತ ಹೆಚ್ಚಾಗಿ ನಾವು ಕೆಲಸ ಮಾಡಿ ಸಮಾಜದ ಏಳಿಗೆಗಾಗಿ ನಾವು ಶ್ರಮಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಜೊತೆಗೆ ಶಿಕ್ಷಣಕ್ಕೆ ಮೊದಲ ಆದ್ಯತೆ ಕೊಡಬೇಕು ಅಂತ ನಾವು ಕೂಡ ಇದ್ದೀವಿ. ಮಹಿಳೆಯರೇ ಹಾಸ್ಟೆಲ್ ಮಾಡಬೇಕು ಅಂತ, ಮಹಿಳೆಯರ ಹಾಸ್ಟೆಲ್ ಇಲ್ಲ ನಮ್ಮ ಸಮಾಜದಲ್ಲಿ, ಅದು ಮಾಡಬೇಕು. ಆಮೇಲೆ ನಮ್ಮ ಸಾಕ ಒಂದು ಭವನ ಇದೆಯಲ್ಲ, ಭವನ ಅದನ್ನು ಕೂಡ ದೊಡ್ಡದಾಗೆ ಒಂದು ಕಟ್ಟಡ, ನೂತನ ಕಟ್ಟಡ ಕಟ್ಟಬೇಕು. ಇವೆಲ್ಲ ಕಾರ್ಯರೂಪಕ್ಕೆ ತರ್ತೀವಿ ಅಂತ ನಾವು ಖಂಡಿತವಾಗಿ ಈ ಸಂದರ್ಭ ಹೇಳಲು ಬಯಸ್ತೀನಿ. ಒಂದು
ಹಾಗೆ ಒಂದು ರಾಜಕೀಯ ಪ್ರಾತಿನಿಧ್ಯ ಕೂಡ.
ಈ ರಾಜಕೀಯದಲ್ಲಿ ಇದಕ್ಕೆ ಇವತ್ತು ನನ್ನ ಸಮಾಜ ನಾನು ಗುರುತಿಸಿ ಇದೊಂದು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡೋಕ್ಕೆ ಅವಕಾಶ ಮಾಡಿದೆ. ಮೊದಲಾಗಿ ನಮ್ಮ ಪ್ರಿಯಾಕೃಷ್ಣ ಮತ್ತು ಕೃಷ್ಣಪ್ಪವ್ರಿಗೆ ಧನ್ಯವಾದ ಹೇಳಬೇಕು. ಯಾಕೆಂದರೆ ನಾನು ಕೂಡ ಆವಾಗ ನಾನು ರಾಜಕೀಯದಲ್ಲಿ ತೊಡ್ಕೊಂಡಿದ್ದೆ. ಕೇವಲ 10 ವರ್ಷದಿಂದಲೇ ನಮ್ಮ ಪ್ರಿಯಾಕೃಷ್ಣರು ಫಸ್ಟ್ ಮೊದಲ ಎಲೆಕ್ಷನ್ಗೆ ಸ್ಪರ್ಧೆ ಮಾಡಿದ್ರಲ್ಲ, ಆವಾಗ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡಿದ್ದಿದ್ದು. ಅದಕ್ಕಿಂತ ಮುಂಚೆ ನಾನು ಆ್ಯಕ್ಚುಲಿ ಯಾರು ನಮ್ಮ ಬಂಗಾರಪ್ಪರು ಇದ್ದಾಗ ಕಾಂಗ್ರೆಸ್ ಪಕ್ಷದಲ್ಲಿದ್ದ, ತಡನಂತರ ಸ್ವಲ್ಪ ತಟಸ್ಥ ಆದೆ. ಅದಾದಮೇಲೆ ಸ್ವಲ್ಪ RSS ಸೇರ್ಕೊಂಡು BJPಲಿದ್ದೆ. ಬಿಟ್ಟು ತಿರುಗಿ ಅಂದರೆ ಅಷ್ಟೊಂದು ಸಕ್ರಿಯ ಅಲ್ಲ, ಅದು ಸುಮ್ಮನೆ ಜೊತೆಲಿದ್ದೆ. ಬಟ್ ಪ್ರಿಯಾಕೃಷ್ಣವ್ರು ಬಂದಾಗ ಸಕ್ರಿಯವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ತೊಡಸ್ಕೊಂಡಿದ್ದೆ. ಆಗ ಪ್ರಿಯಾಕೃಷ್ಣ ಅವರು ಅವರ ದೊಡ್ಡ ಗುಣ ಈ ಸಂದರ್ಭ ಹೇಳಬೇಕು ಅಂದರೆ ಎಲ್ಲ ಸಮಾಜಕ್ಕೆ ಅವಕಾಶ ಕೊಡಬೇಕು ಅಂತ ಅವರು ನಮ್ಮ kuruhina shetty ಅವರು ಅಬ್ಸರ್ವರ್ ಬಂದರು. ಅವತ್ತು ಬಂದು ನೋಡಪ್ಪ, ನೀ ಎಲ್ಲ ಸಂಘಟನೆ ಮಾಡಿದ್ಯಾ ಎಲ್ಲ ಸರಿ, ಆದರೂ ಕೂಡ ನೀನು ನಿಮ್ಮ ಸಮಾಜ 200 ಜನ ಇಲ್ದಿದ್ರೆ ಹೆಂಗೆ ನಿಮ್ಗೊಂದು ಟಿಕೆಟ್ ಕೊಡಬೇಕಾಗ್ತೀವಿ ವಾರ್ಡಲ್ಲಿ ಅಂತ ಕೇಳಿದ್ರು. ಆವಾಗ ಪ್ರಿಯಾಕೃಷ್ಣ ಅವರು ಒಂದು ಮಾತು ಹೇಳಿದ್ರು, ನಾವು ಎಲ್ಲ ಸಮಾಜಕ್ಕೂ ಅವಕಾಶ ಮಾಡಿಕೊಡ್ಬೇಕು, ಬರೀ ದೊಡ್ಡ ಸಮಾಜಕ್ಕೆ ಮಾಡೋದಲ್ಲ, ನಾವು ಬೆನ್ನಾಗಿ ನಿಂತೀನಿ, ಅವ್ರು ಜಯಶೀಲಾಗಿ ಮಾಡ್ತೀನಿ ಅಂತ ಹೇಳಿದ್ರು. ಹಂಗೆ ಮಾಡಿ ನಮಗೆ ಒಂದು ವಿಜಯೋತ್ಸವ ಕೊಟ್ಟರು. ಇವತ್ತು ನಾವು ಕೌನ್ಸಿಲರ್, ನಮ್ಮ ಶ್ರೀಮತಿ ಕೌನ್ಸಿಲರ್ ಆಗಿದ್ದಕ್ಕೆ ಇವತ್ತು ನನ್ನ ಸಮಾಜ ನನ್ನ ಗುರುತಿಸಿ ಒಂದು ಅಧ್ಯಕ್ಷ ಸ್ಥಾನ ಸ್ಪರ್ಧೆ ಮಾಡಿ ಇವತ್ತು ನನಗೂ ಕೂಡ ಜಯಶೀಲಾಗಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನನ್ನ ಹೃದಯಪೂರ್ವಕ ನನ್ನ ಯಜಮಾನರಾದಂಥ ಕೃಷ್ಣಪ್ಪ ಅವ್ರಿಗೂ ಪ್ರಿಯಾಕೃಷ್ಣಕ್ಕವ್ರು ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳು ಅರ್ಪಿಸುತ್ತಿದ್ದೀವಿ.
ಈ ಸಂದರ್ಭದಲ್ಲಿ ನಾನು ನಮ್ಮ ಕುಲದೈವವಾದಂಥ ನೀಲಕಂಠೇಶ್ವರ ಸ್ವಾಮಿನ ನೆನೆಸ್ಕೊಳ್ತಾ, ಏನು ನಮಗೀಗ ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ಕುಲಬಾಂಧವರು, ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳು. ಯಾಕಂದರೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟಿರೋದು ದೊಡ್ಡದಲ್ಲ, ಅದನ್ನು ನಿಭಾಯಿಸ್ಕೊಂಡು ಹೋಗಬೇಕು. ನಾವು ನಿಭಾಯಿಸ್ಕೊಂಡು ಹೋಗುವಂಥ ಶಕ್ತಿ ಆ ದೇವರಿಂದ ಮತ್ತು ನಮ್ಮನ್ನು ನಂಬಿರುವಂಥ ಜನ ಸಹಕಾರದಿಂದ ಮಾತ್ರ ಸಾಧ್ಯ ಆಗುತ್ತೆ. ಏನು ಈಗ ನಮ್ಮ ಜನಾಂಗದಲ್ಲಿ ಬಡತನ ಆಗಿರ್ಬೋದು ಅಥವಾ ವಿದ್ಯಾವಂತಿಕೆ ಇಲ್ಲದಂತಹ ಮಕ್ಕಳಿಗೆ ವಿದ್ಯಾ ಅರ್ಹತೆ ಕೊಡುವಂತಹ ಒಂದು ಪುರಸ್ಕೃತರಿಗೆ ಹಾಗೂ ಅವರಿಗೆ ಪುರಸ್ಕಾರ ಮಾಡಿ ಅವರನ್ನು ಗುರುತಿಸುವಂಥವ್ರಿಗೆ ಅಂಥವ್ರನ್ನೆಲ್ಲ ನಾವು ಆದಷ್ಟು ಅವ್ರನ್ನ ಮೇಲೆ ತರುವಂತಹ ಪ್ರಯತ್ನ ನಾವು ಮಾಡ್ತೀವಿ. ಹಾಗೆಯೇ ನಮ್ಮ ಜನಾಂಗದಲ್ಲಿ ಹೆಚ್ಚು ನೇಕಾರತ್ವವನ್ನು ಬಹಳ ನಂಬಿದ್ದಾರೆ. ನೇಕಾರತ್ವ ಅಲ್ದಲೇನೆ ಬೇರೆ ಉದ್ಯೋಗಗಳು ನಮ್ಮ ಸರ್ಕಾರದಿಂದ ಅವ್ರಿಗೆ ತಂದು ಅವ್ರನ್ನ ಒಂದು ಒಳ್ಳೆಯ ಸ್ಥಾನಕ್ಕೆ ಹಾಗೂ ಒಂದು ಒಳ್ಳೆಯ ಸರ್ಕಾರಕ್ಕೆ ನಮ್ಮ ಸಂಘ ಮತ್ತು ನಮ್ಮ ಸಂಸ್ಥೆಯನ್ನು ಮುಂದೆ ತರಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಸರ್ಕಾರದಲ್ಲಿ ಈ ಒಂದು ಮುಖಾಂತರ ನಾನು ಕೇಳ್ತೀನಿ. ಯಾಕಂದರೆ ಹೆಚ್ಚು ಬಡತನನೇ ನಮ್ಮಲ್ಲಿರೋದು. ಹಾಗಾಗಿ ಮತ್ತು ಇನ್ನು ನಮ್ಮ ಒಂದು ಸಾಕಮ್ಮನ ಭವನ ಏನಿದೆ ಅದು ಸಾಕಷ್ಟು ಕನಸುಗಳಿಂದ ತುಂಬಿ ಬಂದಿರುವಂಥದ್ದು. ಈಗಾಗಲೇ ನಮ್ಮ ಉತ್ತರ ಕರ್ನಾಟಕದಿಂದ ಆಗಿರ್ಬೋದು ಅಥವಾ ದಕ್ಷಿಣದಿಂದ ಆಗಿರ್ಬೋದು ಹಲವಾರು ಮಕ್ಕಳು ವಿದ್ಯೆ ಇದ್ರೂ ಅವ್ರಿಗೆ ಬಂದು ಇಲ್ಲಿ ಬೆಂಗಳೂರಿನಲ್ಲಿ ಉನ್ನತ ಶಿಕ್ಷಣ ಹೋಗಬೇಕು ಅಂತಂದರೆ ವಸತಿಯ ಒಂದು ಕೊರತೆ ಇರೋದ್ರಿಂದ, ಅವಕ್ಕೆ ಅವಶ್ಯಕತೆ ಇರೋದ್ರಿಂದ ನಮ್ಮ ಭವನದಲ್ಲಿ ಮಕ್ಕಳಿಗೆ ಅವ್ರಿಗೆ ಒಂದು ವಸತಿಯ ಒಂದು ಅನುಕೂಲಗಳನ್ನ ಮಾಡಿಕೊಡ್ಬೇಕು. ಹಾಗಾಗಿ ಈ ನಿಟ್ಟು ಇಷ್ಟೊಂದೆಲ್ಲ ನಮಗೆ ವಿಚಾರಗಳು ಧಾರೆಗಳು ನಮ್ಮಲ್ಲಿ ಇದ್ರೂ ಅನುಕೂಲ ಮಾಡಿಕೊಡ್ಬೇಕು ಅಂತಂದರೆ ಅದರದ್ದೆಲ್ಲವೂ ಕ್ರೆಡಿಟು ನಮಗೆ ಸರ್ಕಾರ ನಮಗೆ ಭಾಳ ಕೈ ಜೋಡಿಸ್ಬೇಕಾಗಿದೆ ಈ ಸಂದರ್ಭದಲ್ಲಿ. ಯಾಕಂತಂದರೆ ನಾವೆಷ್ಟೇ ಮಟ್ಟಿಗೆ ನಾವು ಸ್ಥಾನಮಾನ ಪಡೆದ್ರೂ ನಮ್ಮನ್ನು ಗುರುತಿಸಿ ಅದನ್ನು ಕೊಂಡೊಯ್ಯುವಂಥ ಒಬ್ಬ ನಾಯಕ ಬೇಕು ಅಂದರೆ ಅದು ಕೇವಲ ಕೇವಲ ರಾಜಕೀಯ ಮುಖೇನನೇ ನಮ್ಮ ಮುಕ್ಕಾಲು ನಮ್ಮ ಸಮಸ್ಯೆ ಒಂದು ಪರಿಹಾರ ಆಗುವಂಥದ್ದು. ಈ ಸಂದರ್ಭದಲ್ಲಿ ನಾನು ಹೇಳೋದು, ನಮ್ಮ ಸರ್ಕಾರಕ್ಕೆ ಆಗಿರ್ಬೋದು ಅಥವಾ ನಮ್ಮ ಗುರು ಹಿರಿಯರಿಗೆ ಆಗಿರ್ಬೋದು, ನಮ್ಮ ಒಂದು ಸಂಘವನ್ನು ಬೆಳೆಸಬೇಕು, ಅದನ್ನು ಉಳಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮಗೆ ಏನು B. Lingeshwar ಹಾಗೂ ತಂಡದವರು ಅದನ್ನು ನಡೆಸ್ಕೊಂಡು ಬಂದಿದ್ದಾರೆ. ಅದಕ್ಕೆಲ್ಲರಿಗೂ ನಮ್ಮ ರಾಜ್ಯದ ಎಲ್ಲ kuruhinasetty ಸಂಘದ ಬಾಂಧವರಿಗೆ ನಾನು ಹೃದಯಪೂರ್ವಕವಾಗಿ ಈ ಮುಖೇನ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಸಹಕಾರ ಇದ್ದರೆ ಮಾತ್ರ, ನಮ್ಮ ಸಂಘಟನೆ ಇದ್ದರೆ ಮಾತ್ರನೇ ಪ್ರತಿಯೊಂದು ನಡೆಯೋಕ್ಕೆ ಸಾಧ್ಯ. ಹಾಗಾಗಿ ನಾನು ನನ್ನ ಕಡೆಯಿಂದ ಅಧ್ಯಕ್ಷರಿಗೆ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅವ್ರ ಬೆನ್ನೆಲುಬಾಗಿ ಸದಾ ಅವ್ರ ಹಿಂದೆ ಇದ್ದು ಎಲ್ಲ ಒಂದು ವಿಚಾರದಲ್ಲೂ ಅವ್ರ ಜೊತೆ ಕೈಗೂಡಿಸ್ಕೊಂಡು ನಡೀತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮಸ್ಕಾರ.